ಆಗಿರ್ತಕ್ಕಂಥ ಮಹೇಶ್ ರೆಡ್ಡಿ ಅವರಾಗಿರ್ಬೋದು, ರಾಜನ್ ಗೌಡ್ರಾಗಿರ್ಬೋದು, ಮತ್ತು ಈ ಸಂದರ್ಭದಲ್ಲಿ ವೆಂಕಟರೆಡ್ಡಿ ಅಂಕಲ್ ಮುದ್ನಾಳ್ ಅವರನ್ನ ಡಾಕ್ಟರ್ ಸಾಹೇಬ್ರನ್ನ ನೆನಪು ಮಾಡ್ಕೊಳ್ತಾ, ಮತ್ತು ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಕೇಂದ್ರ ಬಿಂದು ಥರ ನಮ್ಮೆಲ್ಲರ ಮಧ್ಯದಲ್ಲಿ ನಮ್ಮ ಸಹಕಾರ ನೀಡಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅಮೀನ್ ರೆಡ್ಡಿ ಆಳಿಗೆ ಅವರಿಗೂ, ಮತ್ತು ನಮ್ಮ ಶೈಲೇಂದ್ರಣ್ಣವರು ರಾಜ್ಯ ಕಾರ್ಯದರ್ಶಿ ಅವರಿಗೂ, ಮಲ್ಲನಗೌಡರು ಅವರಿಗೂ, ಮತ್ತು ನಮ್ಮ ಮುಖ್ಯ ಸಚೇತಕರಾಗಿರ್ತಕ್ಕಂಥ ನಾರಾಯಣ ಸರ್ ಅವರಿಗೂ, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಚಲವಾದಿ ನಾರಾಯಣ ಸರ್ ಅವರಿಗೂ, ನಗರ ಮಂಡಲ ಅಧ್ಯಕ್ಷ ಲಿಂಗಪ್ಪಣ್ಣ ಅತ್ತಿ ಅವರಿಗೂ, ಮತ್ತು ಎಲ್ಲ ನನ್ನ ಪ್ರಧಾನ ಕಾರ್ಯದರ್ಶಿಗಳು ಪರಶುರಾಮ ಆಗಿರ್ಬೋದು, ಗುರುಕಾಮ ಆಗಿರ್ಬೋದು, ಮೇಲಾಪುರ ಆಗಿರ್ಬೋದು, ದೇವೇಂದ್ರನಾಥ್ ಅಣ್ಣವರಾಗಿರ್ಬೋದು, ನಮ್ಮ ಡಾಕ್ಟರ್ ಸಾಬ್ರು ಷಣ್ಮುಖ ರೆಡ್ಡಿ ಸಾಬ್ರು ಆಗಿರ್ಬೋದು, ಮತ್ತು ಇಲ್ಲಿ ಇರ್ತಕ್ಕಂಥ ನಮ್ಮ ಕಾಕ ಮೋಹನ್ ಬಾಬು ಕಾಕರಾಗಿರ್ಬೋದು, ಎಲ್ಲರೂ ಕೂಡ ನನಗೆ ಬಹಳ ಸಹಕಾರದಿಂದ ಇವತ್ತು ಇಷ್ಟೊಂದು ಮತಗಳ ಕಾಂಗ್ರೆಸ್ ಸರ್ಕಾರದಲ್ಲಿ ಇಷ್ಟೊಂದು ಮತಗಳಿಂದ ನನಗೆ ಗೆಲ್ಲಿಸಿರ್ತಕ್ಕಂಥ ಮುದ್ನಾಳ್ ಕುಟುಂಬಕ್ಕೂ, ಶೈಲೇಂದ್ರಣ್ಣವ್ರಿಗೂ, ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ನನ್ನ ಸರ್ವ ಸದಸ್ಯರಿಗೂ ಮತ್ತು ಪಕ್ಷದ ಎಲ್ಲ ಮುಖಂಡರಿಗೂ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳಿಗೂ ತುಂಬ ಹೃದಯದ ನಮ್ಮ ಮನೆತನದ ಕಡೆಯಿಂದ ಎಲ್ಲರೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತು ಅದೇ ರೀತಿ ಅವ್ರು ಇಟ್ಟಿರ್ತಕ್ಕಂಥ ವಿಶ್ವಾಸವನ್ನ ಉಳಿಸಿಕೊಂಡು ಎಲ್ಲ ನನ್ನ ನಗರಸಭೆ ಸದಸ್ಯರು ಒಂದೇ ಅಂತಕ್ಕಂಥ ಭಾವನೆಯಲ್ಲಿ ಎಲ್ಲರನ್ನೂ ತಗೊಂಡ್ಕೊಂಡು ಹೋಗಿ ಅಭಿವೃದ್ಧಿ ಕೆಲಸ ಮಾಡುವಲ್ಲಿ ನಾವು ಕಾರ್ಯನಿರತರಾಗ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು.
ಇಲ್ಲ, ಬರ್ಸ ಸ್ವಲ್ಪ ಆ ಕಡೆ ಕರೆಕ್ಟ್ ಕೊಡ್ತಾರೆ.
ಎಲ್ಲ ನನ್ನ ಪಕ್ಷದ ಎಲ್ಲ ಹಿರಿಯ ನಾಯಕರು ಮತ್ತು ಇಶ್ಯೂ ಬಹಳ ಆಗಿರೋದ್ರಿಂದ ಮುಂದೆ ಬರ್ತಕ್ಕಂಥದ್ದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿಸಿ ಏನು ನಾಗರಿಕರ ತೊಂದರೆ ಆಗ್ತದೆ ಆ ತೊಂದರೆಯನ್ನ ನಿವಾರಣೆ ಮಾಡುವಂತ ಕೆಲಸ ಮಾಡ್ತೀವಿ. ಜನರ ಜೊತೆಗೂ, ಎಲ್ಲ ಸದಸ್ಯರ ಜೊತೆಗೂ, ನಮ್ಮ ನಾಯಕರ ಜೊತೆಗೂ ಎಲ್ಲರೂ ಕೂಡ ವಿಶ್ವಾಸ ತಗೊಂಡ್ಕೊಂಡು ಹೋಗುವಂತ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈಗ ಪೌರಾಯುಕ್ತರೇ ಇಲ್ಲ, ಮತ್ತು ಪೌರಾಯುಕ್ತರೇ ಇಲ್ಲ 2 ವರ್ಷದಿಂದ.
ಪೌರಾಯುಕ್ತರು ಇಲ್ಲ, ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಪೌರಾಯುಕ್ತರನ್ನ ನಿಯುಕ್ತಿ ಮಾಡ್ತಕ್ಕಂಥದ್ದು, ತರ್ತಕ್ಕಂಥದ್ದು ಕೆಲಸ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿ, ಶಾಸಕರು, ಸಚಿವರ ಕೆಲಸ ಅದು.
ಅವ್ರ ಮೇಲೆ ಒತ್ತಡ ಹಾಕ್ಬೇಕು.
ಆಕ್ಚುಲ ಅವ್ರದ್ದು ಒತ್ತಡ ಹಾಕ್ತಿವಿ. ನಮ್ಮ ಕೈಯಿಂದ ಆಗ್ತಕ್ಕಂಥದ್ದು ನಮ್ಮ ವಿರೋಧ ಪಕ್ಷದ ನಾಯಕರು ಏನಿದಾರೆ ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರಾಗಿರ್ಬೋದು, ಶೈಲೇಂದ್ರಣ್ಣ, ಎಲ್ಲ ನಮ್ಮ ನಾಯಕರನ್ನ ಒಳಗೊಂಡು ಪೌರಾಯುಕ್ತರನ್ನ ತರುವಂತ ಕೆಲಸ ಕೂಡ ನಾವು ಮಾಡ್ತೀವಿ ಅಂತ ಹೇಳಿ
ಈ ಶಾಸಕರಿಗೆ ನೀವು ಒತ್ತಡ ಮಾಡ್ತೀರಾ? ಕಾಂಗ್ರೆಸ್ನ ಶಾಸಕರು ಇರೋದ್ರಿಂದ.
ಒತ್ತಡ ಮಾಡ್ತೀವಿ. ಅವರಿಂದ ಆಗದೆ ಇದ್ದ ಹೊತ್ನಾಗ ನಮ್ಮ ನಾಯಕರೆಲ್ಲರ ಸಹಕಾರ ತಗೊಂಡ್ ಕಿಸಿಂದ ಆಡಳಿತ ಮಾಡಿ ತೋರಿಸ್ತೀವಿ ಅಂತ ಹೇಳಕ್.
Okay madam, okay okay sir sir ಒಂದು ನಿಮಿಷ.
ಸರ್.